ಎರಡು ಸಾವಿರದ ಐವತ್ತರವರೆಗೆ ಬದುಕಿದ್ರೆ ಸಾಕು, ನಿಮಗೆ ಸಾವೇ ಬರಲ್ಲ. ಹೇಗೆ ಗೊತ್ತಾ? ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಹೇಳ್ತೀನಿ. RedFM Kannada ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ rj punith. ನೋಡಿ, ಈ ವೈದ್ಯಕೀಯ ರಂಗ ಅಂದ್ರೆ ಮೆಡಿಕಲ್ ಫೀಲ್ಡ್ ಎಷ್ಟು ಮುಂದುವರೆದಿದೆ ಅನ್ನೋದನ್ನ ನಾವೆಲ್ಲ ನೋಡ್ತಾನೆ ಇದೀವಿ. ಹಿಂದೆ ಎಷ್ಟೋ ಕಾಯಿಲೆಗಳಿಗೆ ಮೆಡಿಸಿನ್ ಇರ್ತಾನೆ ಇರ್ಲಿಲ್ಲ, ಹಾಗೆ ಮನುಷ್ಯ ಒದ್ದಾಡಿ ಒದ್ದಾಡಿ ಸತ್ತೋಗ್ಬಿಡ್ತಿದ್ದ. ಆದ್ರೆ ಈಗ ಕೆಲವೊಂದಷ್ಟು ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ಸಿಗ್ತಾ ಇದೆ, ಇನ್ ಕೆಲವೊಂದಷ್ಟು ಕಾಯಿಲೆಗಳಿಗೆ ವ್ಯಾಕ್ಸಿನ್ ಅನ್ನ ಕಂಡು ಹಿಡಿದಿದ್ದಾನೆ. ದೇಹದ ಪ್ರತಿಯೊಂದು ಅಂಗವನ್ನು ಕೂಡ ಬದಲಾಯಿಸುವಷ್ಟು ಈ ತಂತ್ರಜ್ಞಾನ ಅನ್ನೋದು ಮುಂದುವರೆದಿದೆ. ಜೊತೆಗೆ ಬೇಗ ಸಾಯೋದಕ್ಕೆ ಯಾರಿಗೂ ಇಷ್ಟ ಇಲ್ಲ ನೋಡಿ, ಅದೇ ಈ ಮುಂದುವರೆದ ಟೆಕ್ನಾಲಜಿಯ ಬೇಸ್ಲೈನ್. ಬೇಗ ವಯಸ್ಸಾಗೋದನ್ನ ತಡೆಗಟ್ಟೋಕೆ ಹಲವು ಚಿಕಿತ್ಸೆ ಹಾಗೆ ಹಲವು ರೀತಿಯಾದಂಥ ಔಷಧಿಗಳನ್ನ ಈಗ ವೈದ್ಯಕೀಯ ರಂಗದಲ್ಲಿ ತಯಾರು ಮಾಡ್ಲಾಗ್ತಾ ಇದೆ. ಅದರಲ್ಲೂ ವೈದ್ಯಕೀಯ ಕ್ಷೇತ್ರ ನಂಬೋದಕ್ಕೆ ಸಾಧ್ಯವಿಲ್ಲದನ್ನ ಮಾಡಿ ತೋರಿಸ್ತಿದೆ. ನೀವು ಎರಡು ಸಾವಿರದ ಐವತ್ತರವರೆಗೆ ಬದುಕಿದ್ರೆ ಸಾಕಂತೆ, ಅದಾದ್ಮೇಲೆ ಶಾಶ್ವತವಾಗಿ ಭೂಮಿ ಮೇಲೆ ಬದುಕುವಂತ ಒಂದು ಅಚ್ಚರಿಯ ಆವಿಷ್ಕಾರವನ್ನ ವೈದ್ಯಕೀಯ ಕ್ಷೇತ್ರ ಮಾಡಿ ತೋರಿಸಲಿದೆ. ಈ ಟೆಕ್ನಾಲಜಿಗೆ ಕ್ರಯೋ ಫ್ರೀಸಿಂಗ್ ಅಂತ ಹೇಳ್ತಾರೆ. ಈ ಕ್ರಯೋ ಫ್ರೀಸಿಂಗ್ ಮೂಲಕ ಸತ್ತವರನ್ನ ಕೂಡ ಜೀವಂತಗೊಳಿಸುವಂತ ಸಂಶೋಧನೆ ಈಗಾಗಲೇ ನಡೀತಾ ಇದೆಯಂತೆ. ಇದ್ರ ಬಗ್ಗೆ ಖ್ಯಾತ ವೈದ್ಯಕೀಯ ತಜ್ಞ ಡಾಕ್ಟರ್ ಇಯನ್ ಪಿಯರ್ಸನ್ ಹೇಳುವಂತೆ, ನೀವು ಇಂದು ನಲವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾಗಿದ್ರೆ ಭವಿಷ್ಯದ ವೈದ್ಯಕೀಯ ಪ್ರಗತಿಯಿಂದ ನೀವು ಯಾವತ್ತೂ ಕೂಡ ನೈಸರ್ಗಿಕ ಕಾರಣದಿಂದ ಸಾಯೋದಿಲ್ಲ. ಅಂದ್ರೆ ನ್ಯಾಚುರಲ್ ಡೆತ್ ಅನ್ನೋದು ನಿಮಗೆ ಬರೋದೇ ಇಲ್ಲ. ಇದಕ್ಕೆ ಮುಖ್ಯ ಕಾರಣ ದೇಹದ ಭಾಗಗಳನ್ನ ಮಾಡಿಫೈ ಮಾಡ್ಕೊಳ್ಳೋದು ಅಥವಾ ಬದಲಿ ಮಾಡುವಂತ ವಿಧಾನ. ಯಾವ ರೀತಿ ನಾವು ಟೂ ವೀಲರು ಫೋರ್ ವೀಲರ್ ಅಲ್ಲಿ ಕೆಟ್ಟೋಗಿರೋ ಪಾರ್ಟ್ಸ್ ನ ರಿಪ್ಲೇಸ್ ಮಾಡ್ತೀವೋ, ಅದೇ ತರ ಮನುಷ್ಯನ್ ಬಾಡಿಲಿ ಯಾವ್ದಾದ್ರೂ ಪಾರ್ಟ್ ಕೆಟ್ಟ ಹೋಗಿದ್ರೆ ಆ ಪಾರ್ಟ್ನ ತೆಗೆದು ಚೆನ್ನಾಗಿರೋ ಪಾರ್ಟ್ ಇಂದ ರಿಪ್ಲೇಸ್ ಮಾಡಿ ಆ ಮನುಷ್ಯನ ಆಯಸ್ಸನ್ನ ವೃದ್ಧಿಸುವಂತ ಒಂದು ಟೆಕ್ನಿಕ್ನ ಸೈಂಟಿಸ್ಟ್ಗಳು ಕಂಡುಹಿಡಿತಾ ಇದಾರಂತೆ. ಜೀವಕೋಶಗಳ ವಯಸ್ಸಾಗುವಿಕೆ ಅಂದ್ರೆ ಸೆಲ್ ಏಜಿಂಗ್ ಪ್ರೋಸೆಸ್ ಅನ್ನ ನಿಲ್ಲಿಸೋದಕ್ಕೆ ಜೆನೆಟಿಕ್ ಎಂಜಿನಿಯರಿಂಗ್ ಟೆಕ್ನಾಲಜಿನ ಡೆವಲಪ್ ಮಾಡ್ತಿದಾರಂತೆ. ಇದರಿಂದ ಸವ್ದು ಹೋಗಿರುವಂತ ದೇಹದ ಭಾಗಗಳನ್ನ ಬದಲಾಯಿಸಬಹುದು. ನಮ್ಮ ಚಾರ್ಮ್ನ, ನಮ್ಮ ಯೌವನವನ್ನ ಹಾಗೆ ಉಳಿಸುವಂತ ತ್ರೀ ಡಿ ತಂತ್ರಜ್ಞಾನದ ಮೂಲಕ ಅಂಗಾಂಗಗಳನ್ನ ಬದಲಾಯಿಸೋ ಕುರಿತು ಸಂಶೋಧನೆ ನಡೀತಾ ಇದೆ. ಅಂಗಾಂಗ ಕಸಿ ಮಾಡೋದ್ರ ಜೊತೆಗೆ ನಿಮ್ಮ ಆಯಸ್ಸಿನ ವೃದ್ಧಿಗೆ ಸಂಶೋಧಕರು ಹಲವು ಮಾರ್ಗಗಳನ್ನ ಪತ್ತೆ ಮಾಡ್ತಿದ್ದಾರೆ. ಇತ್ತೀಚೆಗೆ ಜೀನ್ ಅಂಡ್ ಡಿಎನ್ಎ ಚಿಕಿತ್ಸೆ, ಕೋಶದ ಚಿಕಿತ್ಸೆ, ನ್ಯಾನೋ ಮೆಡಿಸಿನ್, ಅಂಗಾಂಗ ಕಸಿ, ಕೋಶಗಳ ಪ್ರೋಗ್ರಾಮಿಂಗ್, ಹೀಗೆ ಹತ್ತು ಹಲವಾರು ಹೊಸ ತಂತ್ರಜ್ಞಾನದ ಚಿಕಿತ್ಸೆಗಳನ್ನ ನೀವು ನೋಡಬಹುದು. ಈ ಎಲ್ಲ ಟೆಕ್ನಾಲಜಿ ಫಲಕಾರಿಯಾಗಿ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಆಗಿ ಕಾರ್ಯರೂಪಕ್ಕೆ ಬರುವಷ್ಟರಲ್ಲಿ ಎರಡು ಸಾವಿರದ ಐವತ್ತನೇ ಇಸ್ವಿ ಆಗಬಹುದು ಅನ್ನೋದು ಸಂಶೋಧಕರ ಮಾತು. ಆದ್ರೆ ಇದರಿಂದ ಲಾಭ ಎಷ್ಟಿದೆಯೋ ನಷ್ಟಗಳ ಬಗ್ಗೆ ಕೂಡ ನಾವು ಯೋಚನೆ ಮಾಡಲೇಬೇಕು. ಮನುಷ್ಯ ಸಾವಿಲ್ಲದೆ ಬದುಕ್ತಾನೆ ಅಂದ್ರೆ ಅದು ಭೂಮಿ ಮೇಲಿನ ಹೊರೆ ಹೆಚ್ಚಾದಂಗೆ ಲೆಕ್ಕ. ಜನಸಂಖ್ಯೆ ಏರಿಕೆ ಆಗುತ್ತೆ, ಅದರ ಜೊತೆಗೆ ನಾನು ನನ್ನದು ಅನ್ನೋ ವಿಚಾರಗಳು ಇನ್ನೂ ಹೆಚ್ಚಾಗತ್ತೆ. ಸಾಲದು ಅಂತ ಮುಂದಕ್ಕೆ ಇದೊಂದು ದೊಡ್ಡ ಮೆಡಿಕಲ್ ಮಾಫಿಯಾ ಕೂಡ ಆಗ್ಬೋದು ಅಂತ ಸಂಶೋಧಕರು ಭಯ ಪಟ್ಟಿದ್ದಾರೆ. ಒಟ್ಟಾರೆ ಏನೇ ಹೇಳಿ, ಪ್ರಕೃತಿ ನಿಯಮ ಅಂತ ಒಂದಿದೆ. ಆ ನಿಯಮವನ್ನ ದಾಟಿ ನಾವು ಹೋದ್ರೆ ಏನೆಲ್ಲ ಅನಾಹುತಗಳ ಆಗತ್ತೆ ಅಂತ ನಾವು ಈಗಾಗ್ಲೇ ತುಂಬಾ ನೋಡ್ಬಿಟ್ಟಿದೀವಿ. ಇನ್ ಕೇಸ್ ಈ ತರದ ಒಂದು ಟೆಕ್ನಾಲಜಿ ಬಂದ್ರೆ ನೀವು ಆ ಟೆಕ್ನಾಲಜಿನ welcome ಮಾಡ್ತೀರಾ ಈ ತರದ ಟೆಕ್ನಾಲಜಿ ನಮ್ಮ ಭೂಮಿಗೆ ಬೇಕಾ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿದ್ರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೆ ಇದೇ ತರ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ತಗೊಂಡು ವಾಪಸ್ ಬರ್ತೀನಿ. This is me R J Punith. Red F M Kannada ನೋಡ್ತಾ ಮಸ್ತ್ ಮಜಾ ಮಾಡಿ.